ಗುಲಾಬಿ ಪ್ರೀತಿಯ ಸಂಕೇತ. ಇನ್ನೇನು ಕೆಲವೇ ದಿನಗಳಲ್ಲಿ ವ್ಯಾಲೆಂಟೈನ್ಸ್ ಡೇ ಬರ್ತದೆ. ಇನ್ನು ಮಾರ್ಕೆಟ್ನಲ್ಲಿ ಗುಲಾಬಿ ಹೂಗಳಿಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಂತಾನೆ ಹೇಳ್ಬೋದು. ಇವತ್ತು ನಾವು ಅಂತಾರಾಷ್ಟ್ರೀಯ ಪುಷ್ಪ ಹರಾಜು ಕೇಂದ್ರದಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ವೆರೈಟಿಗಳ ರೋಸ್ಗಳಿವೆ ಅಂತ. ಕಲರ್ ಕಲರ್ ಬಣ್ಣದ ರೋಸ್ಗಳಿವೆ. ಇನ್ನು ಮಾರ್ಕೆಟ್ನಲ್ಲಿ ಕಲರ್ಫುಲ್ ರೋಸ್ಗಳಿಗೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಆದರೆ ವ್ಯಾಲೆಂಟೈನ್ಸ್ ಡೇಗೆ ಮುಖ್ಯವಾಗಿ ರೆಡ್ ರೋಸ್ ಸಿಕ್ಕಾಪಟ್ಟೆ ಹೈಲೈಟ್ ಆಗಿದೆ. ಎಷ್ಟೊಂದು ರೆಡ್ ರೋಸ್ ಇವೆ ಅಂತ ನೀವು ನೋಡ್ತಾ ಇರ್ಬೋದು. ಕಣ್ಣಾಡ್ಸಿದಷ್ಟು ನಮಗೆ ಕಾಣದೆ ರೆಡ್ ರೋಸ್ಗಳು. ಮಾರ್ಕೆಟ್ನಲ್ಲಿ ವ್ಯಾಲೆಂಟೈನ್ಸ್ ಡೇಗೆ ರೆಡ್ ರೋಸ್ ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲಿದೆ. ಇನ್ನು ನಮ್ಮ ಜೊತೆ ಅಂತಾರಾಷ್ಟ್ರೀಯ ಪುಷ್ಪ ಹರಾಜು ಕೇಂದ್ರ MD ವಿಶ್ವನಾಥ್ ಅವರು ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ವ್ಯಾಲೆಂಟೈನ್ಸ್ ಡೇಗೆ ರೋಸ್ಗಳಂದ್ರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುತ್ತೆ ಮಾರ್ಕೆಟಲ್ಲಿ. ಸೊ ಈ ಬಾರಿ ಎಷ್ಟು ಡಿಮ್ಯಾಂಡ್ ಇದೆ ಸರ್?
ವ್ಯಾಲೆಂಟೈನ್ಸ್ ಡೇ ಅಂದರೆ ತಮಗೆಲ್ಲ ಗೊತ್ತಿದ್ದಂಗೆ ಪ್ರೇಮಿಗಳ ದಿನಗಳಲ್ಲಿ ಕೆಂಪು ಗುಲಾಬಿಗೆ ಹೆಚ್ಚಿನ ಬೇಡಿಕೆ ಇರುತ್ತೆ. ಈ ಬಾರಿ ಕಳೆದ ವರ್ಷಕ್ಕಿಂತ ಹೆಚ್ಚಿನ ಬೇಡಿಕೆ ಆಗಿದೆ ನಮಗೆ, ಮತ್ತು ಹೆಚ್ಚಿನ ಪ್ರೊಡಕ್ಷನ್ ಬಂದಿದೆ ನಮ್ಮ. ಸೊ ಈ ನಾವು ನಮ್ಮ ಒಂದು ರಿಕ್ವೆಸ್ಟ್ ಏನಂದರೆ, ನಮ್ಮ ರಾಜ್ಯದ ಗುಲಾಬಿ ಬೆಳೆ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ್ದು. ಸೊ ನೀವು ರಾಷ್ಟ್ರದಾದ್ಯಂತ ನೋಡಿದರೆ ಕೂಡ ಮೊದಲ ಪ್ರಿಫರೆನ್ಸ್ ಕೊಡೋದು ಬೆಂಗಳೂರು ಗುಲಾಬಿಗೆ. ಹಾಗಾಗಿ ಎಲ್ಲ ಯಾರು ಈ ವ್ಯಾಲೆಂಟೈನ್ಸ್ ಡೇ ಆಚರಣೆ ಮಾಡ್ಕೊತೀರಿ, ದಯವಿಟ್ಟು ಕೆಂಪು ಗುಲಾಬಿಗಳನ್ನು ಖರೀದಿ ಮಾಡಿ ರಾಜ್ಯ ರೈತರನ್ನು ಉತ್ತೇಜಿಸಿ. ನಮ್ಮ ಐಫ್ಯಾಬ್ ಕೇಂದ್ರಕ್ಕೆ ಬಂದರೆ ನಿಮಗೆ ಹೊರಗಡೆಗಿಂತ ಆಲ್ಮೋಸ್ಟ್ 50% ಕಡಿಮೆ ರೇಟಲ್ಲಿ ಸಿಗುತ್ತೆ.
ಸರ್, ಆಮೇಲೆ ಇದು ಯಾವ್ಯಾವ ರೀತಿಯ ರೋಸ್ಗಳಿವೆ, ಎಷ್ಟು ಒಂದ್ ಒಂದ್ ರೋಸ್ಗೂ ಏನೇನು ಡಿಫ್ರೆನ್ಸಸ್ ಇದೆ ಸರ್?
ಓಕೆ, ನಮ್ಮಲ್ಲಿ ಸುಮಾರು ಎನಿ ಪಾಯಿಂಟ್ ಆಫ್ ಟೈಮ್ ತೊಗೊಂಡ್ರೆ ನೀವು 25ರಿಂದ 30 ಕಲರ್ ರೋಸ್ ಸಿಗುತ್ತೆ. ಅಂದರೆ ಒಂದು ಕೆಂಪುದಿರ್ಬೋದು, ಹಳದಿ ಇರ್ಬೋದು, ಪಿಂಕ್ ಇರ್ಬೋದು, ವೈಟ್ ಇರ್ಬೋದು, ಪೀಚ್ ಇರ್ಬೋದು, ಈ ಥರ ಸುಮಾರು ಒಂದು 25ರಿಂದ 30 ವೆರೈಟಿ ರೋಸ್ ಸಿಗುತ್ತೆ. ಇದರಲ್ಲಿ ನಮ್ಮ ಲೆಂತ್ ಆಫ್ the roses ಮೇಲೆ ಪ್ರೈಸ್ ಡಿವೈಡ್ ಮಾಡೋದು. ಬಟ್ ಮೋರ್ ದೆನ್ 50% ನಮ್ಮ ರೆಡ್ ರೋಸಸ್ ಬರುತ್ತೆ. ರೆಡ್ ರೋಸ್ಗೆ ತುಂಬ ಡಿಮ್ಯಾಂಡ್ ಇರುತ್ತೆ ಯಾವಾಗಲೂ ಅಷ್ಟೇ.
ಸರ್, ಇದು ಈ ರೋಸ್ಗಳು ಬರೀ ಇಲ್ಲಿ ಕರ್ನಾಟಕ ಇಲ್ಲ ಬ್ಯಾಂಗ್ಳೂರ್ಗೆ ಅಷ್ಟೇನಾ, ಇಲ್ಲ ಬೇರೆ ಕಡೆನೂ ಎಕ್ಸ್ಪೋರ್ಟ್ ಆಗುತ್ತಾ ಸರ್?
ರೋಸ್ ತಗೊಂಡಾಗ ಬ್ಯಾಂಗ್ಳೂರ್ ರೋಸಸ್ ವ್ಯಾಲೆಂಟೈನ್ಸ್ ಟೈಮಲ್ಲಿ ಹೊರ ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಆಗುತ್ತೆ. ಈ ಮಾಲ್ಡೀವ್ಸ್ ತಗೊಳ್ಳಿ, ಬಾಂಗ್ಲಾದೇಶ್ ತಗೊಳ್ಳಿ, ಮತ್ತು ಯುರೋಪ್ ತಗೊಳ್ಳಿ, New Zealand, Australia, Singapore, Dubai, UAE, ಈ ಕಡೆ ಎಲ್ಲ ಕಡೆ ಎಕ್ಸ್ಪೋರ್ಟ್ ಆಗುತ್ತೆ. ಜೊತೆಗೆ ನಮ್ಮ ರಾಷ್ಟ್ರದಲ್ಲಿ ಡೆಲ್ಲಿ, ಕಲ್ಕತ್ತಾ, ವೈಜಾಗು, ತಿರುವನಂತಪುರಮು, ಚೆನ್ನೈ ಮತ್ತು ಒರಿಸ್ಸಾ, ಈ ಕಡೆ ಎಲ್ಲ ಭಾಗಕ್ಕೂ ಹೋಗುತ್ತೆ, ಖಂಡಿತ ಹೋಗುತ್ತೆ.
Okay sir, thank you so much. ನೋಡಿದ್ರಲ್ಲ, ಇದಿಷ್ಟು ಅಂತಾರಾಷ್ಟ್ರೀಯ ಪುಷ್ಪ ಹರಾಜು ಕೇಂದ್ರ MD ವಿಶ್ವನಾಥ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಈರಣ್ಣ ಜೊತೆ ನವಶ್ರೀ ಶಂಕರ್, BTV news, Bengaluru.